ಸಭೆ ಮಾಡಿ, ಒಂದು ಕಮಿಟಿ ಮಾಡಿ, ಸುಪ್ರೀಂ ಕೋರ್ಟ್ನಲ್ಲಿ ನೀವು ಅಫಿಡವಿಟ್ ಹಾಕಿ, ನನ್ನ ಸರ್ಕಾರ ಒಳ ಮೀಸಲಾತಿ ಕೊಡಲಿಕ್ಕೆ ಬದ್ಧದ, ಅಷ್ಟೇ ಅಲ್ಲ ಒಳ ಮೀಸಲಾತಿ ಕೊಡ್ತಕ್ಕಂಥದ್ದು ನ್ಯಾಯಸಮ್ಮತ ಮತ್ತು ಸಾಮಾಜಿಕ ನ್ಯಾಯ ಅನ್ನೋ ದೃಷ್ಟಿಯಿಂದ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅಟಾರ್ನಿ ಜನರಲ್ ಅವ್ರ ಕಡೆಯಿಂದ ಅಫಿಡವಿಟ್ ಹಾಕಿಸಿ ಸ್ವತಃ ಅಟಾರ್ನಿ ಜನರಲ್ರವರೇ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಿದರು. ಬಹುಶಃ ಸಾಮಾನ್ಯವಾಗಿ ವಕೀಲರು ಬಂದು ವಾದ ಮಾಡ್ತಾರೆ, ಆದರೆ ಅಟಾರ್ನಿ ಜನರಲ್ ಅವರಿಗೆ ನೀವೇ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಿ ನ್ಯಾಯ ಕೊಡಿಸ್ಬೇಕಂತೇಳಿ ಪ್ರಧಾನಮಂತ್ರಿಗಳ ಸೂಚನೆ ಮೇರೆಗೆ ಅಟಾರ್ನಿ ಜನರಲ್ ಅವರು ಮಾಡಿದರು. ಆ ಸದಸ್ಯರ ಸುಪ್ರೀಂ ಕೋರ್ಟ್ನ ನ್ಯಾಯಪೀಠ, ಸಂವಿಧಾನಿಕ ಪೀಠ ಒಂದು ಐತಿಹಾಸಿಕ ನಿರ್ಣಯವನ್ನು ಕೊಟ್ಟಿತು. ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ, ಯಾರು ಹಿಂದುಳಿದಿದ್ದಾರೋ, ಯಾರು ಸಾಮಾಜಿಕ 950ರಿಂದ ಇದುವರೆಗೂ ಹೆಚ್ಚು ಮೀಸಲಾತಿ ಸೌಲಭ್ಯವನ್ನು ಪಡ್ಕೊಂಡಿದ್ದಾರೋ ಅದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಅತಿ ಹಿಂದುಳಿದವರಿಗೆ ಹೆಚ್ಚು ಪ್ರಾಶಸ್ತ್ಯತೆಯನ್ನು ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟಿನ ತೀರ್ಪು. ಅದಾಗಿ ಒಂದು ವರ್ಷ ಆಯ್ತು. ಅವಹೇಳನ ಮಾಡಿ ಮಾತಾಡ್ತಕ್ಕಂಥದ್ದು ಶುರು ಮಾಡಿದ ಮೇಲೆ ಎಚ್ಚೆತ್ಕೊಂಡು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಕಮಿಟಿಯನ್ನು ನೇಮಿಸಿದ್ರೆ ಅದರ ಅವಶ್ಯಕತೆಯೇ ಇರಲಿಲ್ಲ. ಯಾಕೆ ಅವಶ್ಯಕತೆ ಇರಲಿಲ್ಲ ಅಂದ್ರೆ, ಮಾಧುಸ್ವಾಮಿ ಅವರು, ಬೊಮ್ಮಾಯಿ ಅವ್ರ ಸರ್ಕಾರ ಇದ್ದಾಗ ಮಾಧುಸ್ವಾಮಿ ಅವ್ರ ಕಮಿಟಿಯಲ್ಲಿ ನಾವೇ 6 ಜನ ಇದ್ದು ಮಾಡಿಕೊಟ್ಟಿದ್ವಿ, ಅದು ನ್ಯಾಯಸಮ್ಮತವಾಗಿತ್ತು. ಮಾದಿಗರಿಗೆ 6%, ಚಲವಾದಿಯವ್ರಿಗೆ 5.5%, 4.5% ಲಂಬಾಣಿ, ಬೋವಿ, ಕೊರಮ, ಕೊರ್ಚ ಮತ್ತು 1% ಅಲೆಮಾರಿಗಳಿಗೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಗಳು ಸಲ್ಲಿಸಬೇಕು. ಏನು 35 ಸತತ ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡಿದ್ರು, ಅದಕ್ಕೆ ಇವತ್ತು ಫಲ ಸಿಕ್ಕಿದೆ. ಇಲ್ಲಿ ಯಾರನ್ನು ವಿರೋಧ ಮಾಡೋದು ಪರ ಮಾಡೋದು ಅನ್ನೋದಕ್ಕಿಂತ ಮಾನವೀಯತೆಯ ದೃಷ್ಟಿಯಲ್ಲಿ ಯಾರ ಕೈಯಲ್ಲಿ ಆಗ್ಬೇಕಾಗಿತ್ತೋ ಅವ್ರ ಕೈಯಲ್ಲಿ ಆಗಿದೆ ಅನ್ನೋದು. ಯಾಕೆಂದ್ರೆ ಈ ಒಂದು ಬಡವರ ಪರವಾಗಿ, ದಲಿತರ ಪರವಾಗಿ, ದೀನದಲಿತರು, ಅಲ್ಪಸಂಖ್ಯಾತರು, ಇನ್ನಿತರ ಎಲ್ಲಾ ಸಮುದಾಯಗಳ ಬಡ ಕುಟುಂಬಗಳ ಸಮುದಾಯಗಳ ಪರವಾಗಿ ಧ್ವನಿ ಎತ್ತುವಂತ ಒಂದು ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಜೊತೆಗೆ ಅದ್ರ ಜೊತೆಗೆ ಎಲ್ಲಾ ಪಕ್ಷದವರು ಇವತ್ತು ನಮ್ಮ ನಾರಾಯಣ ಸ್ವಾಮಣ್ಣವರು ಕೇಂದ್ರ ಸರ್ಕಾರದಲ್ಲಿದ್ರು, ಬಿಜೆಪಿ ಪಕ್ಷದಲ್ಲಿದ್ರು, ಅವರ ಅಧಿಕಾರನ ಬಿಡೋದಕ್ಕೂ ಸಹ ಸಿದ್ಧರಾಗಿ ಈ ಒಂದು ಒಳ ಮೀಸಲಾತಿಗೆ ಹೋರಾಟ ಮಾಡಿ ಒಂದು ಜಯಗೊಳಿಸುವಂತ ಕೆಲಸ ನಮ್ಮ ಮಂದಕೃಷ್ಣ ಅವರು ಹೋರಾಟದ ಫಲವಾಗಿ, ಜೊತೆಗೆ ಇವರು ಏನು ನಮ್ಮ ರಾಜ್ಯದಲ್ಲಿ ನಮ್ಮ ಏನು ನಾರಾಯಣ ಸ್ವಾಮಣ್ಣವರು ಜೊತೆಗೆ ಎಚ್ ಆಂಜನೇಯ ಸಾಹೇಬರು, ಇವರಿಬ್ಬರೂ ಸಹ ತನ್ನ ಅಧಿಕಾರವನ್ನು ಒತ್ತಿಟ್ಟು ಬದಿಗೊತ್ತಿ ಅಧಿಕಾರ ಕರ್ಕೊಂಡ್ರು ಪರವಾಗಿಲ್ಲ, ಒಳ ಮೀಸಲಾತಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಯಶಸ್ವಿ ಆಗಿದೆ. ಈ ಯಶಸ್ವಿ ಆಗಿರೋದು ಹೆಚ್ಚಲ್ಲ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈ ಒಂದು ಒಳ ಮೀಸಲಾತಿ ಸಿಕ್ಕಿದೆ, ಅದು ಜಾರಿ ಆಗಿದೆ, ಆದ್ರೆ ಅದು ಯಾವುದೇ ರೀತಿ ನಿರ್ಲಕ್ಷ್ಯ ಆಗ್ಬಾರ್ದು. ಅದನ್ನ ಮಕ್ಕಳಲ್ಲಿ ಇವನ್ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ತರಬೇತಿ ಕೊಡೋದ್ರ ಮೂಲಕ ಒಳ್ಳೆ ಶಿಕ್ಷಕರ ಒಂದು ಶಿಕ್ಷಣವನ್ನು ಕೊಟ್ಟು ಅವರಿಗೆ ಒಳ್ಳೆ ಸ್ಥಾನಮಾನ ಸಿಗುವಂತ ಕೆಲಸ, ಆ ಅಭಿವೃದ್ಧಿ ಕಡೆಗೆ ತಗೊಂಡೋಗುವಂತ ಕೆಲಸ ಇದಾಗಬೇಕಾಗಿದೆ. ಅದನ್ನ ಇವತ್ತು ಒಳ್ಳೆ ಟೌನ್ ಹಾಲಲ್ಲಿ ನಮ್ಮ ನಾರಾಯಣ ಸ್ವಾಮಣ್ಣವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನು ನಡೆದಿದೆ. ಈ ಒಂದು ಸಭೆ ನಿಜವಾಗ್ಲೂ ಅವಶ್ಯಕತೆ ಇದೆ. ಆ ಎಲ್ಲಾ ತಾಲೂಕುಗಳಲ್ಲೂ ಒಂದು ತರಬೇತಿ ಶಿಬಿರಗಳಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ತರಬೇತಿ ಶಿಬಿರಗಳನ್ನು ಏನ್ ಮಾಡ್ತಾ ಇದ್ದಾರೆ, ಅದು ನಿಜವಾಗ್ಲೂ ಅವಶ್ಯಕತೆ ಇದೆ ಈ ಸಮಾಜಕ್ಕೆ. ಈ ತರಬೇತಿ ಶಿಬಿರಗಳಿಂದ ನಮ್ಮ ಸ್ಥಳೀಯವಾಗಿ ಎಲ್ಲರೂ ಸಮಾಜ ಹೋರಾಟಗಾರರಿದ್ದೀರಿ, ನಾವು ಎಲ್ಲರೂ ಸಮಾಜ ಸೇವಕರಿದ್ದೀರಿ, ನಾವೆಲ್ಲರೂ ಸೇರಿ ಅದಕ್ಕೆ ಕೈ ಜೋಡಿಸುವಂತ ಕೆಲಸ, ಆ ಮಕ್ಕಳಿಗೆ ವಿದ್ಯಾಭ್ಯಾಸ ತರಬೇತಿಗಳನ್ನ ಕೊಡಿಸಿ ಅವ್ರನ್ನ ಒಳ್ಳೆ ಉನ್ನತ ಸ್ಥಾನದ ಅಧಿಕಾರಿಗಳನ್ನ ಮಾಡಿ ಈ ಒಂದು ಸಮುದಾಯವನ್ನ ಕಾಯುವಂತ ಕಾಪಾಡಿಕೊಂಡು ಹೋಗುವಂತ ಸೇವೆ ಮಾಡುವಂತ ಕೆಲಸ ನಾವೆಲ್ಲರೂ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ, ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ.
ಅಣ್ಣವರು ಉಡಿಚಿನಿ ಅಂತ ಹೇಳ್ಬಿಟ್ಟು, ನನ್ನ ಡಾಕ್ಟರ್ ಮಲ್ಕಪ್ಪ ಬಾಗೇವಾಡಿ ಅಂತೇಳಿ ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷ. ಏನು ಒಳ ಮೀಸಲಾತಿ 35 ವರ್ಷಗಳ ಕನಸೇನಿತ್ತು, ಅದು ನನಸು ಮಾಡ್ತಕ್ಕಂಥ ಕೆಲಸ ಈಗ ಆಗಿದೆ. ಯಾಕಂದ್ರೆ ಈ ಹೋರಾಟಕ್ಕೆ ಎಲ್ಲ ಆಲ್ ಓವರ್ ಕರ್ನಾಟಕ ದಲಿತ ಸಂಘಟನೆಗಳು ಎಲ್ಲರೂ ಕೂಡ ಹೋರಾಟ ಮಾಡಿದ್ದಾರೆ.
ಎಲ್ಲ ಹತ್ರ ಬರ್ರಪ್ಪ ದಿನ.
ಅದರ ಮೇನ್ ಪಾತ್ರ ಎ ನಾರಾಯಣ ಸ್ವಾಮಿ ಅಣ್ಣವರಾಗಿರ್ಬೋದು, ಗೋವಿಂದ ಕಾರಜೋಳ ಸರ್ ಆಗಿರ್ಬೋದು, ಎಚ್ ಆಂಜನೇಯ ಸಾಹೇಬ್ರಾಗಿರ್ಬೋದು, ನಮ್ಮ ಜಿಗಜಿಣಗಿ ಸಾಹೇಬ್ರಾಗಿರ್ಬೋದು. ಆದರೆ ಒಳ ಮೀಸಲಾತಿ ಜಾರಿಗೆ ಆಗಿದೆ. ಆ ಒಳ ಮೀಸಲಾತಿ ಜಾರಿಗೆ ಆಗಿದ್ದು ಅದರ ಜೊತೆಗೆ ಒಂದು ನೋವು ಕೂಡ ಉಂಟಾಗಿದೆ ನಮಗೆ. ಅಲೆಮಾರಿ ಸಮಾಜ ಅನ್ನೋದ ಒಂದು ಬಲಿಷ್ಠವಾದ ಸಮಾಜಗಳು ಸೇರಿಸಿದ್ದು ಅದು ಕಟ್ಟ ಕಡೆ ಸಮಾಜ ಅದು. ಯಾಕಪ್ಪ ಅಂದ್ರೆ ಎಲ್ಲೋ ಭಿಕ್ಷೆ ಬೇಡ್ಕೊಂಡು ತಿಂತಕ್ಕಂಥ ಸಮಾಜ, ಅವ್ರ ಮಕ್ಕಳಿಗೂ ಕೂಡ ನ್ಯಾಯ ಸಿಗಬೇಕು. ಅವ್ರಿಗೆ ಸಿಗ್ತಕ್ಕಂಥ 1% ಅವ್ರಿಗೆ ಕೊಡಬೇಕು. ಕೊಟ್ಟರೆ ನಿಜವಾಗ್ಲೂ ನ್ಯಾಯ ಕೊಟ್ಟಂಗೆ ಆಗ್ತದ. ಮಾನ್ಯ CM ಮುಖ್ಯಮಂತ್ರಿ ಅವ್ರಿಗೆ ಹೇಳಕ್ ಬಯಸ್ತೀನಿ ನಾನು.
ಒಳ ಮೀಸಲಾತಿ ರಾಜ್ಯ ಸರ್ಕಾರ ನಮ್ಮ ಮಾದಿಗರ 35 ವರ್ಷಗಳ ಕಾಲ ಸತತವಾಗಿ ಹೋರಾಟ ಬಂದಿದೆ. ಅದು ಪ್ರತಿಫಲ ನಮಗೆ ಸಿಕ್ಕಂತಹ ಒಂದು ಸಂದೇಶ ಕೊಟ್ಟಿದೆ. ಆದರೆ ನಮಗಿನ್ನ ಅದು ಸಮಾಧಾನ ಇಲ್ಲ. ಯಾಕಪ್ಪ ಸಮಾಧಾನ ಇಲ್ಲ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ನಾವು ಈಗ ಕೇಳ್ಕೊಳ್ಳೋದಿಷ್ಟೇ, AKAD ಅನ್ನೋದು ಇವತ್ತು ಸ್ಪೆಸಿಫಿಕ್ ಆಗಿ ಅವ್ರಿಗೆ ಬೈಫರ್ಗೇಷನ್ ಮಾಡಿಲ್ಲ. ಅವರು ತಿರ್ಗಾ ಪಾರ್ಟ್ ಎನಲ್ಲೂ ತಗೊಬೋದು, ಪಾರ್ಟ್ ಬಿ ನಲ್ಲೂ ತಗೊಬೋದು ಅಂತ ಆದೇಶ ಮಾಡಿದ್ದಾರೆ. ಇದು ಎಷ್ಟು ರೀತಿಯಾಗಿ ಸರಿ ಅನಿಸ್ತದೋ ನಿಮ್ಗೆ ಗೊತ್ತಿರಬೇಕು. ಇವಾಗ ಯಾಕಂದ್ರೆ AKAD ಅನ್ನೋದು 40% ಒಂದು ರಾಜ್ಯ, ಕರ್ನಾಟಕ ರಾಜ್ಯದಲ್ಲಿ 40% ಜನಗಳ ಹತ್ರ AKAD ಅನ್ನೋದು ಪ್ರಮಾಣ ಪತ್ರ ಇದೆ. ಹಾಗಾಗಿ ನೀವು ದಯವಿಟ್ಟು ಇದನ್ನ ಕುಲಕುಶತವಾಗಿ ನೀವು ಚರ್ಚೆ ಮಾಡಿ, ಸದನದಲ್ಲಿ ಚರ್ಚೆ ಮಾಡಿ, ಈ AKAD ಅನ್ನೋದನ್ನ ಪ್ರತ್ಯೇಕವಾಗಿ ವರ್ಗೀಕರಣ ಮಾಡಿ ನಮಗೆ ಮೀಸಲಾತಿ ವರ್ಗೀಕರಣ ಮಾಡಿದ್ರೆ ಅವಾಗ ಎಲ್ಲರಿಗೂ 101 ಜಾತಿಗೂ ಸಮಾನತೆ ಸಿಕ್ಕುವಂತಹ ಕೆಲಸ ಆಗ್ತದಂತಹ ಈ ಸಂದರ್ಭದಲ್ಲಿ ನಾನು ಏನಕ್ಕೆ
ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯ ಸಂಚಾಲಕರು. ಏನು ಈ ಒಳ ಮೀಸಲಾತಿ ವರ್ಗೀಕರಣ ನಮಗೆಲ್ಲರಿಗೂ ತುಂಬ ಖುಷಿ ತಂದಿರೋ ವಿಚಾರನೇ. 35 ವರ್ಷದ ಹೋರಾಟಗಳಲ್ಲಿ ಮೊದಲನೇದಾಗಿ ನಾವು ನಮ್ಮ ಮಂದಕೃಷ್ಣ ಮಾದಿಗ ಅವರಿಗೆ ತುಂಬ ಅಭಿನಂದನೆಗಳು ತಿಳಿಸ್ಬೇಕು. ನಾವು ಈ ನಮ್ಮ ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ಧ್ವನಿ ಎತ್ತಿದ್ದು ಅಂದರೆ ನಮ್ಮ ಮಂದಕೃಷ್ಣ ಸಾಹೇಬರು. ಅದಕ್ಕೆ ಅದ್ರ ಪ್ರಕಾರ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ನಾರಾಯಣ ಸೋಮಣ್ಣನಾಗಿರ್ಬೋದು, ಮಾಜಿ ಕೇಂದ್ರ ಸಚಿವರು, ನಮ್ಮ ಲೋಕಸಭಾ ಸದಸ್ಯರು ನಮ್ಮ ರಮೇಶ್ ಜಿಗಜಿಣಗಿ ಸಾಹೇಬರು, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ನಮ್ಮ ಎಚ್ ಆಂಜನೇಯ ಸಾಹೇಬರು, ನಮ್ಮ ಬಿ ತಿಮ್ಮಾಪುರ ಸಾಹೇಬರು, ಗೋವಿಂದ ಕಾರಜೋಳ ಸಾಹೇಬರು, ಇವರೆಲ್ಲನೂ ಪ್ರತಿಫಲ ಇದೆ. ಅದೇ ರೀತಿ ನಮ್ಮ ಮಾದೇಪುರ ಕ್ಷೇತ್ರದಿಂದ ನಮ್ಮ ಚಿನ್ನಿ ಸಾರ್ ಅವರು, ನಮ್ಮ ಕೃಷ್ಣಮೂರ್ತಿ ಸಾರು, ನಮ್ಮ ವಕೀಲರು ಸುಬ್ರಹ್ಮಣ್ಯ ಅವರು ಮತ್ತು ಇನ್ನೂ ಅನೇಕರು ಅದ್ರ ವಿಚಾರವಾಗಿ ಕೆಲಸ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದಿಂದ ಧನ್ಯವಾದಗಳು ತಿಳಿಸ್ತೀನಿ.